ಭರವಸೆಯ ಬೆಳಕು ಯೂಟ್ಯೂಬ್ ವಾಹಿನಿಯ ನನ್ನೆಲ್ಲ ವೀಕ್ಷಕರಿಗೆ ನಮಸ್ಕಾರ ಇವತ್ತು ನಾವು ನಿಮ್ಮ ಮುಂದೆ ಒಂದು ವಿಶೇಷವಾದ ಮಾಹಿತಿಯನ್ನು ನೀಡಲು ಬಯಸುತ್ತೇವೆ ಆ ಮಾಹಿತಿ ಏನೆಂದರೆ ಅಂಧರಿಗಾಗಿ ಅಂಧರಿಗೋಸ್ಕರ ಪ್ರಾರಂಭವಾಗಿರುವ ಆಶಾಕಿರಣ ಅಂಧ ಮಕ್ಕಳ ವಸತಿಯುತ ಪಾಠಶಾಲೆ ಕೆಂಪನಹಳ್ಳಿ ಚಿಕ್ಕಮಗಳೂರು ನಮ್ಮ ಬಾಳಿಗೆ ಬೆಳಕಾಗಿರುವ ದೇವಾಲಯ ಅಂದರೂ ತಪ್ಪಾಗಲಾರದು ಎಷ್ಟು ಅಂಧ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿ ಮಾರ್ಗದರ್ಶಕವಾಗಿ ಇವತ್ತಿಗೂ ಕೂಡ ಮುನ್ನಡೆಯುತ್ತದೆ ಬರುತ್ತದೆ ಬನ್ನಿ ಸ್ನೇಹಿತರೆ ಇವತ್ತಿನ ವಿಡಿಯೋವನ್ನು ಪ್ರಾರಂಭಿಸೋಣ.
ನಮಸ್ಕಾರ ಇವತ್ತು ನಾವು ಒಂದು ವಿಶೇಷ ಶಾಲೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ ಚಿಕ್ಕಮಗಳೂರಿನಲ್ಲಿ ಇದೆ ಕೇವಲ ಎಂಟು ಮಕ್ಕಳಿಂದ ಶುರುವಾಗಿ ನೂರಕ್ಕೂ ಹೆಚ್ಚು ಮಕ್ಕಳಿಗೆ ಆಶ್ರಯಾಗಿ ರಾಜ್ಯ ಪ್ರಶಸ್ತಿ ಪಡೆದು ಅಷ್ಟೇ ಅಲ್ಲ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳನ್ನು ತಯಾರು ಮಾಡಿದೆ ಈ ಶಾಲೆ ಇದು ಚಿಕ್ಕಮಗಳೂರಿನ ಅಂಧ ಮಕ್ಕಳ ವಸತಿ ಶಾಲೆ ನಮ್ಮತ್ರ ಇರೋ ಸಂಶೋಧನಾ ವರದಿಗಳ ಆಧಾರದ ಮೇಲೆ ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಇದರ ವಿಶೇಷತೆ ಏನು ದಾರಿ ಹೇಗಿತ್ತು ಅಂತ ಸರಿ ಶುರು ಮಾಡೋಣ ಅಲ್ವಾ ಮೊದಲಿಗೆ ಈ ಆಶಾಕಿರಣ ಅನ್ನೋ ಹೆಸರು ಕೇಳಿದ ತಕ್ಷಣ ಸ್ವಲ್ಪ ಗೊಂದಲ ಆಗುತ್ತೆ ಅಲ್ವಾ ಯಾಕಂದ್ರೆ ಚಿಕ್ಕಬಳ್ಳಾಪುರ ಬೆಂಗಳೂರು ಬೇರೆ ಕಡೆನೂ ಇದೇ ಹೆಸರಿದೆ ಅಂತ ಕೇಳಿದ್ದೀನಿ
ಹೌದು ನೀವು ಹೇಳಿದ್ದು ನಿಜ ಆಶಾ ಕಿರಣ ಹೆಸರಲ್ಲಿ ಬೇರೆ ಬೇರೆ ಸಂಸ್ಥೆಗಳು ಇವೆ ಶಿವಮೊಗ್ಗದಲ್ಲೂ ಇದೆ ಒಡಿಶಾದಲ್ಲೂ ಇದೆ ಅಂತ ಕಾಣುತ್ತೆ ಹಾಗಾಗಿ ನಾವು ಇವತ್ತು ಮಾತಾಡ್ತಿರೋದು ಚಿಕ್ಕಮಗಳೂರಿನ ಅಂಧ ಮಕ್ಕಳಿಗಾಗಿ ಇರೋ ವಸತಿ ಶಾಲೆ ಬಗ್ಗೆ ಅನ್ನೋದನ್ನ ಸ್ಪಷ್ಟಪಡಿಸ್ಕೊಳ್ಳುವುದು ತುಂಬಾ ಮುಖ್ಯ
ಹೌದು ಯಾಕಂದ್ರೆ ದಾನಿಗಳು ಅಥವಾ ಸಹಾಯ ಮಾಡೋರು
ಕರೆಕ್ಟ್ ಅವರು ಗೊಂದಲ ಮಾಡ್ಕೋಬಾರ್ದು ಸರಿಯಾದ ಸಂಸ್ಥೆಗೆ ಅವರ ಸಹಾಯ ತಲುಪಬೇಕು ಈ ಚಿಕ್ಕಮಗಳೂರಿನ ಶಾಲೆ ಸುಮಾರು ಹತ್ತೊಂಬತ್ನೂರ ತೊಂಬತ್ತರ ಆಸುಪಾಸಿನಲ್ಲಿ ಶುರುವಾಗಿದ್ದು ಇದು ಮುಖ್ಯವಾಗಿ ಅಂಧ ಮಕ್ಕಳ ವಸತಿ ಶಿಕ್ಷಣಕ್ಕೆ ಮೀಸಲು
ಇದರ ಆರಂಭದ ಕಥೆ ಆ, ಕೇಳಿದ್ರೆ ಆಶ್ಚರ್ಯ ಆಗತ್ತೆ ಕೇವಲ ಎಂಟು ಮಕ್ಕಳು ಅಲ್ವಾ
ಹೌದು ಕೇವಲ ಎಂಟು ಮಕ್ಕಳಿಂದ ಶುರುವಾಗಿದ್ದು
ಆಮೇಲೆ ಜಿಲ್ಲಾಡಳಿತದಿಂದ ಕೆಂಪನಹಳ್ಳಿಯಲ್ಲಿ ಒಂದು ಎಕರೆ ಜಾಗ ಸಿಕ್ಕಿದೆ
ಹ್ಮ್ ಸರ್ಕಾರದ ಸಹಾಯ ಅಲ್ಲಿ ಸಿಕ್ಕಿದೆ
ಹೌದು ಆಮೇಲೆ ದಾನಿಗಳು ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟು ಕಟ್ಟಡ ಕಟ್ಟಿಸಿದ್ದಾರೆ
ಓಹ್ ಇಪ್ಪತ್ತೈದು ಲಕ್ಷ ಅದು ದೊಡ್ಡ ಮೊತ್ತವೇ ಸರಿ
ಈಗ ಅಲ್ಲಿ ಸುಮಾರು ನೂರು ವಿದ್ಯಾರ್ಥಿಗಳಿರ್ಬೋದು ಅಂತ ವರದಿಗಳು ಹೇಳುತ್ತೆ
ಹೌದು ನೂರು ಮಕ್ಕಳ ಸಾಮರ್ಥ್ಯ ಇದೆ ಇದು ನೋಡಿ ಕೇವಲ ಒಂದು ಶಾಲೆಯ ಕಥೆ ಅಲ್ಲ ಸರ್ಕಾರ ಮತ್ತೆ ಸಾರ್ವಜನಿಕರು ಅಂದ್ರೆ ನಾಗರಿಕ ಸಮಾಜ ಅಂತಾರಲ್ಲ ಅವರ ಸಹಯೋಗಕ್ಕೆ ಇದು ಒಂದು ಒಳ್ಳೆ ಉದಾಹರಣೆ ಅಲ್ವಾ ಜೊತೆಗೆ ಆಡಳಿತ ಮಂಡಳಿಯ ಕೆಲಸವನ್ನು ಮೆಚ್ಚಬೇಕು ಡಾಕ್ಟರ್ ಜೆಪಿ ಕೃಷ್ಣೇಗೌಡರು ಅಧ್ಯಕ್ಷರು ನಸ್ರುಲ್ಲಾ ಶರೀಫ್ ಅವರು ಕಾರ್ಯದರ್ಶಿ ಇವರ ನಿರ್ವಹಣೆಗೆ ರಾಜ್ಯ ಪ್ರಶಸ್ತಿಯೂ ಬಂದಿದೆ ಅಂದ್ರೆ ಸುಮ್ನೆ ಅಲ್ಲ ಅಂದ್ರೆ ಸವಾಲುಗಳ ಮಧ್ಯೆಯೂ ಎಷ್ಟು ಅಚ್ಚುಕಟ್ಟಾಗಿ ನಡೆಸ್ತಿದ್ದಾರೆ ನೋಡಿ
ನಿಜ ಸರಿ ಈಗ ಅಲ್ಲಿ ಮಕ್ಕಳಿಗೆ ಏನೇನು ಸೌಲಭ್ಯಗಳು ಸಿಗುತ್ತೆ ಅಂದ್ರೆ ಬರೀ ಪಾಠ ಅಷ್ಟೇನಾ?
ಇಲ್ಲ ಇಲ್ಲ, ಬರೀ ಪಾಠ ಅಂತ ಹೇಳಕ್ಕಾಗಲ್ಲ. ಅದು ಸಮಗ್ರ ಶಿಕ್ಷಣ ಅಂತ ಹೇಳ್ಬಹುದು. ಬ್ರೈಲ್ ಲಿಪಿ ಇದೆಯಲ್ಲ, ಅದು ಮುಖ್ಯ. ಅದರ ಜೊತೆಗೆ ಸಂಗೀತ, ಕಂಪ್ಯೂಟರ್ ಟ್ರೈನಿಂಗ್ ಕೂಡ ಕೊಡ್ತಾರೆ.
ಓಹ್, ಕಂಪ್ಯೂಟರ್ ಕೂಡನಾ?
ಹೌದು, ಅಷ್ಟೇ ಅಲ್ಲ, ಕರಾಟೆ, ಯೋಗ, ಆಟೋಟಗಳು ಹೀಗೆ ದೈಹಿಕ ಚಟುವಟಿಕೆಗಳಿಗೂ ಬಹಳ ಒತ್ತು ಕೊಡ್ತಾರೆ. ಮಕ್ಕಳ ಸಂಪೂರ್ಣ ಬೆಳವಣಿಗೆ ಆಗಬೇಕು ಅನ್ನೋದು ಅವರ ಉದ್ದೇಶ.
ಮತ್ತೆ ಊಟ, ವಸತಿ ಎಲ್ಲ?
ಎಲ್ಲವೂ ಉಚಿತ. ಊಟ, ವಸತಿ, ನಿಯಮಿತವಾಗಿ ಡಾಕ್ಟರ್ ಬಂದು ಚೆಕ್ ಮಾಡ್ತಾರೆ. ಆ ವೈದ್ಯಕೀಯ ಸೇವೆ, ಬ್ರೇಲ್ ಕಿಟ್ಗಳು, ಆಟ ಆಡೋ ಸಾಮಾನುಗಳು ಎಲ್ಲವನ್ನೂ ಅವರೇ ಕೊಡ್ತಾರೆ. ಇದರ ಫಲನೇ ಆ ನೂರಾರು ಪ್ರಶಸ್ತಿಗಳು. ನಾನೂರಕ್ಕೂ ಹೆಚ್ಚು ಅಂತ ಕೇಳಿದ್ದೀನಿ, ಜಿಲ್ಲಾ, ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ.
ಹೌದು, ಅದು ದೊಡ್ಡ ವಿಷಯ.
ಇದೊಂದು ರೀತಿ ಕೌಶಲ್ಯ ವಿಕಾಸ ಕೇಂದ್ರ ಇದ್ದ ಹಾಗೆ.
ಇಷ್ಟೆಲ್ಲ ನಡ್ಸಕ್ಕೆ ಖರ್ಚು ಬರುತ್ತಲ್ಲ, ತಿಂಗಳಿಗೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಬೇಕು ಅಂತ ವರದಿಗಳಲ್ಲಿದೆ.
ಹೌದು, ಸುಮಾರು ಅಷ್ಟೇ ಆಗುತ್ತೆ.
ಈ ಹಣ ಎಲ್ಲಿಂದ ಬರುತ್ತೆ?
ಆ ಎರಡ್ ಸಾವಿರದ ಏಳು ಎಂಟರಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ, ಅಂದ್ರೆ ಸರ್ಕಾರದಿಂದ ಸ್ವಲ್ಪ ಅನುದಾನ ಬರುತ್ತೆ. ಆದರೆ ಹೆಚ್ಚಿನ ಪಾಲು ಬಹುಮುಖ್ಯವಾಗಿ ಬರೋದು ದಾನಿಗಳಿಂದಲೇ.
ಓ, ಹಾಗಾದ್ರೆ ದಾನಿಗಳ ನೆರವಿನ ಮೇಲೆ ಹೆಚ್ಚಾಗಿ ನಿಂತಿದೆ ಸಂಸ್ಥೆ.
ಹೌದು, ತಿಂಗಳಿಗೆ ಒಂದೂವರೆ ಲಕ್ಷ ಅಂದ್ರೆ ಸಾಮಾನ್ಯ ವಿಷಯ ಅಲ್ಲ. ಸರ್ಕಾರದ ಅನುದಾನ ಒಂದು ಭಾಗ ಅಷ್ಟೇ. ಈ ರೀತಿ ದಾನಿಗಳ ಮೇಲೆ ಅತಿಯಾಗಿ ಅವಲಂಬಿತವಾಗಿರೋದು ದೀರ್ಘಕಾಲಕ್ಕೆ ಸ್ವಲ್ಪ ಯೋಚನೆ ಮಾಡ್ಬೇಕಾದ ವಿಷಯನೇ.
ಯಾಕಂದ್ರೆ ದಾನ ಯಾವಾಗ್ಲೂ ಒಂದೇ ಥರ ಇರಲ್ಲ ಅಲ್ವಾ?
ಅದೇ ಅದೇ ಸಮಸ್ಯೆ. ಏರಿಳಿತಗಳಾದಾಗ ಸಂಸ್ಥೆ ನಡೆಸೋದು ಕಷ್ಟ ಆಗಬಹುದು. ಆದ್ರೂ ಅವರಿಗೆ ರಾಜ್ಯ ಪ್ರಶಸ್ತಿ ಬಂದಿದೆ ಅಂದ್ರೆ ಬಹುಶಃ ಇರೋ ಸಂಪನ್ಮೂಲವನ್ನೇ ಅತ್ಯಂತ ದಕ್ಷತೆಯಿಂದ ಬಳಸ್ಕೊಳ್ತಿದ್ದಾರೆ ಅಂತ ಅರ್ಥ.
ಈ ಶಾಲೆಯ ನಿಜವಾದ ಪ್ರಭಾವ ಏನು ಅಂತ ತೋರ್ಸಕ್ಕೆ ರಕ್ಷಿತಾ ರಾಜು ಅವರ ಕತೆಗಿಂತ ಒಳ್ಳೆ ಉದಾಹರಣೆ ಬೇಕಿಲ್ಲ ಅನಿಸ್ತೆ ನನಗೆ.
ಖಂಡಿತ ಖಂಡಿತ, ಚಿಕ್ಕಮಗಳೂರಿನವರೇ ಅವರು.
ಹೌದು, ಈ ಅಂತಾರಾಷ್ಟ್ರೀಯ ಪ್ಯಾರಾ ಅಥ್ಲೀಟ್ ಅವರ ಕ್ರೀಡಾ ಜೀವನ ಶುರುವಾಗಿದ್ದೇ ಈ ಶಾಲೆಯಲ್ಲಿ ಅಲ್ವಾ?
ಹೌದು, ಅಲ್ಲೇ ಅವರ ಪ್ರತಿಭೆ ಗುರುತಿಸಿದ್ದು. ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನ, ಮೊನ್ನೆ ಏಷ್ಯನ್ ಪ್ಯಾರಾ ಗೇಮ್ಸ್ನಲ್ಲೂ ಚಿನ್ನ ಗೆದ್ದಿದ್ದಾರೆ.
ಹೌದು, ಅದ್ಭುತ ಸಾಧನೆ.
ಪ್ಯಾರಾ ಅಥ್ಲೆಟಿಕ್ಸ್ ಅಂದ್ರೆ ವಿಶೇಷ ಚೇತನ ಕ್ರೀಡಾಪಟುಗಳಿಗಾಗಿ ನಡೆಯೋ ಸ್ಪರ್ಧೆಗಳು. ಇವರೇ ಈ ಸಾಧನೆಗಳಿದೆಯಲ್ಲ, ಶಾಲೆಯಲ್ಲಿ ಸಿಕ್ಕಿದ ಪ್ರೋತ್ಸಾಹ, ಅಲ್ಲಿನ ದೈಹಿಕ ಶಿಕ್ಷಕರು ಅವರ ಪ್ರತಿಭೆ ಗುರುತಿಸಿಕೊಟ್ಟ ತರಬೇತಿ ಎಷ್ಟು ಪರಿಣಾಮಕಾರಿ ಅನ್ನೋದಕ್ಕೆ ಸಾಕ್ಷಿ.
ಹೌದು.
ಇಂತಹ ಸಂಸ್ಥೆಗಳು ಕೇವಲ ಶಿಕ್ಷಣ ಕೊಡುವ ಕೇಂದ್ರಗಳಲ್ಲ, ಅವು ಜೀವನವನ್ನೇ ಬದಲಾಯಿಸುವ ಶಕ್ತಿ ಕೇಂದ್ರಗಳು ಅನ್ನೋದಕ್ಕೆ ರಕ್ಷಿತಾ ಒಂದು ಜೀವಂತ ಉದಾಹರಣೆ.
ಹಾಗಾದ್ರೆ ಒಟ್ನಲ್ಲಿ ಹೇಳೋದಾದ್ರೆ ಚಿಕ್ಕಮಗಳೂರಿನ ಆಶಾಕಿರಣ ಅನ್ನೋದು ತನ್ನದೇ ಆದ ಒಂದು ಸ್ಪಷ್ಟ ಗುರುತನ್ನಿಟ್ಕೊಂಡು ಅಂಧ ಮಕ್ಕಳಿಗೆ ಒಂದು ಒಳ್ಳೆ ಬದುಕು ಕಟ್ಕೊಳ್ಳೋಕ್ ಬೇಕಾದ ಶಿಕ್ಷಣ, ಕೌಶಲ್ಯ, ಧೈರ್ಯ ಎಲ್ಲವನ್ನೂ ತುಂಬ್ತಿರೋ ಒಂದು ಮಹತ್ವದ ಸಂಸ್ಥೆ. ಸಮಾಜದ ಮೇಲೆ ತುಂಬಾ ಒಳ್ಳೆ ಪರಿಣಾಮ ಬೀರ್ತಿದೆ. ಆದರೆ ಅದೇ ಸಮಯದಲ್ಲಿ ಆರ್ಥಿಕ ಸವಾಲುಗಳೂ ಇವೆ.
ಹೌದು, ಈ ರಕ್ಷಿತಾ ರಾಜು ಅವರಂಥ ಯಶಸ್ಸಿನ ಕಥೆಗಳು ಒಂದು ಕಡೆ, ಇನ್ನೊಂದು ಕಡೆ ದಾನಿಗಳ ಮೇಲಿನ ಅವಲಂಬನೆ. ಇವೆರಡನ್ನೂ ನೋಡಿದಾಗ ಒಂದು ಯೋಚನೆ ಬರುತ್ತೆ.
ಇಷ್ಟು ಮುಖ್ಯವಾದ ಕೆಲಸ ಮಾಡೋ ಸಂಸ್ಥೆಗಳು ಯಾವಾಗ್ಲೂ ಈ ಹಣಕಾಸಿನ ಅನಿಶ್ಚಿತತೆಯಲ್ಲೇ ಇರ್ಬೇಕಾ? ದೀರ್ಘಕಾಲೀನವಾಗಿ ಸುಸ್ಥಿರವಾಗಿ ಇವ್ರು ಕೆಲಸ ಮಾಡಕ್ಕೆ ಬೇರೆ ಏನಾದ್ರೂ ಆರ್ಥಿಕ ಮಾದರಿಗಳು ಇರಬಹುದಾ? ಬಹುಶಃ ಅಲ್ಲಿ ಕಲಿಸೋ ಕೌಶಲ್ಯಗಳನ್ನೇ ಬಳಸ್ಕೊಂಡು ಏನಾದ್ರೂ ಆದಾಯ ತರುವಂಥ, ಸ್ವಾವಲಂಬನೆಗೆ ದಾರಿ ಮಾಡಿಕೊಡುವಂಥ ಚಿಕ್ಕಪುಟ್ಟ ಯೋಜನೆಗಳನ್ನು ಶುರು ಮಾಡಬಹುದೇನೋ? ಇದು ಮುಂದಿನ ದಿನಗಳಲ್ಲಿ ಯೋಚಿಸಬೇಕಾದ ಒಂದು ವಿಚಾರ.